ನಮಸ್ಕಾರ ಸ್ನೇಹಿತರೆ, ನಮ್ಮೂರ ಪಾಡ್ಕ್ಯಾಸ್ಟಿಗೆ ಸ್ವಾಗತ. ಇವತ್ತು ನಮ್ಮ ಪಾಡ್ಕ್ಯಾಸ್ಟಿಗೆ ರಶ್ಮಿ ಅವರು ಅತಿಥಿಯಾಗಿ ಬಂದಿದ್ದಾರೆ. ಪೇರೆಂಟಿಂಗ್ ವಿಷಯದ ಬಗ್ಗೆ ಮಾತನಾಡಲು ಬಂದಿದ್ದಾರೆ. ರಶ್ಮಿ ಅವರೇ, ಮೊದಲಿಗೆ ಪೇರೆಂಟಿಂಗ್ ಅಂದರೆ ಏನು?
ಮಕ್ಕಳ ಪಾಲನೆ ಪೋಷಣೆ ಮಾಡೋದು ಪೋಷಕರ ಕರ್ತವ್ಯ. ಅಂದರೆ ಮಕ್ಕಳು ಹುಟ್ಟಿದಾಗಿನಿಂದ ಹಿಡಿದು ಅವರು ಸ್ವತಂತ್ರ ಜೀವನ ನಡೆಸೋವರೆಗೂ ಅವರ ದೇಹದ ಆರೋಗ್ಯ, ಭಾವನಾತ್ಮಕ ಬೆಳವಣಿಗೆ, ಭೌತಿಕ ಅಭಿವೃದ್ಧಿ ಮತ್ತು ಸಮಾಜದಲ್ಲಿ ಬದುಕುವ ಕೌಶಲಗಳನ್ನು ಬೆಳೆಸುವ ಪ್ರಕ್ರಿಯೆಯೇ ಪೇರೆಂಟಿಂಗ್ ಅಂತ ಹೇಳಬಹುದು. ಸಿಂಪಲ್ಲಾಗಿ ಹೇಳಬೇಕಂದ್ರೆ ಮಕ್ಕಳ ಇನ್ನರ್ ಕಂಪಾಸನ್ನು ನಾವು ಆ್ಯಕ್ಟಿವೇಟ್ ಮಾಡೋದು ಅಂತ. ಅಂದರೆ ಅಂತಃಕರಣದ ದಿಕ್ಸೂಚಿ, ಮಗುವಿನ ಒಳಗಿನ ದಿಕ್ಸೂಚಿ. ಅವರಿಗೆ ಯಾರ ಸಹಾಯ ಇಲ್ದಿದ್ರೂ ಒಳ್ಳೆಯ ನಿರ್ಧಾರನ ತೆಗೆದುಕೊಳ್ಳೋಕ್ಕೆ ಇದು ಸಹಾಯ ಮಾಡುತ್ತೆ. ಪೋಷಕರು ಪ್ರೀತಿ ಮತ್ತು ಗೌರವದಿಂದ ಮಾರ್ಗದರ್ಶನ ನೀಡಿದರೆ ಸಾಕು, ಮಗುವಿನ ಒಳಗಿನ ದಿಕ್ಸೂಚಿ ಬಲವಾಗ್ತಾ ಬರುತ್ತೆ. ಮನೆಯೇ ಮೊದಲ ಪಾಠಶಾಲೆ ಅಂತ ಎಲ್ಲರಿಗೂ ಗೊತ್ತು. ಅಂದರೆ ಮಕ್ಕಳು ಮನೆಯಲ್ಲಿ ಇರುವಾಗ ಅವರ ಅಪ್ಪ, ಅಮ್ಮ, ಅಜ್ಜ, ತಾತ ಎಲ್ಲರನ್ನೂ ನೋಡ್ಕೊಂಡು ಬೆಳೀತಾ ಇರುತ್ತೆ. ಹಾಗೆ ಅವ್ರದ್ದೇ ಗುಣಗಳನ್ನ ಅಡಾಪ್ಟ್ ಮಾಡ್ಕೊತಾ ಬೆಳೀತಾ ಹೋಗುತ್ತೆ. ಹಾಗಾಗಿ ನಮ್ಮ ನಡೆ ನುಡಿ ಸರಿಯಾಗಿ ಒಳ್ಳೆ ಥರದಾಗಿದೆಯಾ ಅನ್ನೋದನ್ನು ನಾವು ನೋಡ್ಕೊಳ್ತಾ ಇರಬೇಕಾಗತ್ತೆ.
ಈಗ ಟೀನೇಜರ್ಸನ್ನು ಪಾಲನೆ ಮಾಡೋದು ಹೆಂಗೆ ಅಂತ ತಿಳಿಸ್ಕೊಳ್ಳಿ.
ಮಕ್ಕಳು ಬೆಳೀತಾ ಸ್ವಲ್ಪ ದೊಡ್ಡವರಾಗಿ ಟೀನೇಜ್ಗೆ ಬಂದರೆ ಎಲ್ಲ ಪೋಷಕರಿಗೆ ಒಂದು ತಲೆನೋವು ಅಂತಲೇ ಹೇಳ್ಬೋದು. ಈ ಟೀನೇಜರ್ಸ್ನ ಹೇಗೆ ನಿಭಾಯಿಸೋದು ಅನ್ನುವ ಪ್ರಶ್ನೆ ಎಲ್ಲ ಪೋಷಕರಿಗೂ ಇರುತ್ತೆ. ಹಾಗಾಗಿ ನಾವು ಈ ಹಂತದಲ್ಲಿ ತಾಳ್ಮೆ ಕಳ್ಕೊಳ್ಳದೆ ಶಾಂತ ರೀತಿಯಲ್ಲಿ ಪೇರೆಂಟಿಂಗ್ ಮಾಡೋದು ತುಂಬ ಅವಶ್ಯಕ. ಅಂದರೆ ಆ್ಯಂಗರ್ ಫ್ರೀ ಪೇರೆಂಟಿಂಗ್ ಅತ್ಯವಶ್ಯಕ. ಟೀನೇಜರ್ಸ್ನ ನಿಭಾಯಿಸಲು ಕೆಲವು ಸಲಹೆಗಳನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಕನೆಕ್ಟ್ ಬಿಫೋರ್ ಕರೆಕ್ಟಿಂಗ್. ಅಂದರೆ ಫಾರ್ ಎಕ್ಸಾಂಪಲ್, ಮಗು ಏನೋ ಒಂದು ತಪ್ಪು ಮಾಡ್ತು ಅಂತ ಅಂದ್ಕೊಳ್ಳಿ. ಅದಕ್ಕೆ ನಾವು ಫಸ್ಟ್ ಕರೆಕ್ಷನ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ನೀನು ಹೀಗೆ ಮಾಡಬೇಕಿತ್ತು, ಹಾಗೆ ಮಾಡಬೇಕಿತ್ತು, ಹೀಗೆ ಯಾಕೆ ಮಾಡಿದೆ ಅಂತ ಹೇಳೋಕ್ಕೆ ಕರೆಕ್ಷನ್ ಮಾಡಲಿಕ್ಕೆ ಫಸ್ಟು ಹೋಗ್ತೀವಿ. ಅದರ ಬದಲಿಗೆ ನಾವು ಫಸ್ಟು ಬಾಂಡ್ ಬಿಲ್ಡ್ ಮಾಡಬೇಕು, ಮಗು ಜೊತೆ ಕನೆಕ್ಟ್ ಆಗಬೇಕು. ನಂತರ ನಾವು ಕರೆಕ್ಷನ್ ಮಾಡಿದ್ರೆ ಆಗ ನಿಮ್ಮ ಮಗುವಿನಲ್ಲಿ ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ನೋಡಬಹುದು. ಇಲ್ಲ, ನಾನು ಫಸ್ಟ್ ಕರೆಕ್ಷನ್ನೇ ಮಾಡ್ತೀನಿ ಅಂತ ಹೊರಟ್ರೆ ನೀವು ದಿನ ಪೂರ್ತಿ ಮಗುವಿನ ಜೊತೆ ಜಗಳ ಆಡ್ತಾ ಇರಬೇಕಾಗತ್ತೆ. ಎರಡನೇದಾಗಿ ನೋ ಲಾಂಗ್ ಲೆಕ್ಚರ್ಸ್. ಅಂದರೆ ಯಾವಾಗಲೂ ಲಾಂಗ್ ಲಾಂಗ್ ಲೆಕ್ಚರ್ಸ್ ಅಂದರೆ ಉದ್ದವಾದ ಬೋಧನೆ ಮಾತುಗಳನ್ನು ಆಡೋದು ಸ್ವಲ್ಪ ಕಡಿಮೆ ಮಾಡಬೇಕು ನಾವು.
ದೊಡ್ಡ ದೊಡ್ಡ ಲೆಕ್ಚರ್ಸ್ ಕೊಡ್ತಾ ಇದ್ದರೆ ಮಕ್ಕಳು ಓಡೊಂಟೋಗ್ತಾರೆ ಅಷ್ಟೇ. ಯಾಕೆಂದರೆ ಅವ್ರಿಗೆ ಅಷ್ಟು ಉದ್ದವಾದ ಲೆಕ್ಚರ್ಸ್ ಕೇಳೋ ಅಷ್ಟು ಪೇಷನ್ಸ್ ಇರಲ್ಲ ಮಕ್ಕಳಿಗೆ. ಆವಾಗ ನೀವು ಮಾಡಿದ ಪ್ರಯತ್ನ ಎಲ್ಲ ವ್ಯರ್ಥ ಆಗುತ್ತೆ. ಹಾಗಾಗಿ ಹೇಳಬೇಕಾಗಿರುವಂತಹ ವಿಷಯನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಕ್ರಿಸ್ಪಾಗಿ ಹೇಳಿದ್ರೆ ಅವ್ರಿಗೂ ಬೇಜಾರಾಗಲ್ಲ, ಮತ್ತು ಹೇಳಿದ ವಿಷಯ ಅವ್ರ ತಲೆಗೆ ತಲುಪುತ್ತೆ. ಮೂರನೇದಾಗಿ firm and polite in boundary settings. ಅಂದರೆ ಮಗು ದಿನಕ್ಕೆ ಒಂದು 30 ನಿಮಿಷ TV ನೋಡೋದು, 1 ಗಂಟೆ ಆಟ ಆಡೋದು, 1 ಗಂಟೆ ಓದೋದು, ಈ ರೀತಿ ಬೌಂಡ್ರಿ ಸೆಟ್ಟಿಂಗ್ಸ್ ರೂಲ್ಸ್ನ ಸೆಟ್ ಮಾಡಬಹುದು. ಅಕಸ್ಮಾತ್ ಮಕ್ಕಳೇನಾದರೂ ಈ ರೂಲ್ಸ್ನ ಪಾಲಿಸಲಿಲ್ಲ ಅಂತಂದರೆ ನಾವು ಕೋಪಗೊಂಡು ಕೂಗಾಡಿ ಅರ್ಚಿ ರಂಪಾಟ ಮಾಡದೆ ದೃಢ ನಿರ್ಧಾರದಿಂದ ಇದ್ದು ಮೆದು ಮಾತಿನಿಂದಲೇ ಅವ್ರಿಗೆ ತಿಳಿ ಹೇಳಬೇಕು. ಈ ಎಲ್ಲ ವಿಷಯಗಳು ನಿಮಗೆ ಸಹಾಯವಾಗಲಿ ಎಂದು ಭಾವಿಸ್ತೇನೆ. ಧನ್ಯವಾದಗಳು.